ಡಾಕ್ಟರ್ ಯತೀಂದ್ರರವರು ಈ ಒಂದು ಮೈಸೂರು ಮತ್ತು ಕೊಡಗು ಲೋಕಸಭಾ ಚುನಾವಣೆಯಲ್ಲಿ ನಿಂತರೆ ಪ್ರತಾಪ್ ಸಿಂಹ ಅವರನ್ನ ಸೋಲಿಸ್ತಕ್ಕಂಥ ಒಂದು ಎಲಿಜಿಬಿಲಿಟಿ ಇದೆ, ಕ್ವಾಲಿಟಿ ಇದೆ, ಸಾಧ್ಯ ಆಗುತ್ತೆ ಅನ್ನೋ ಒಂದು ಅವರ ವೈಯಕ್ತಿಕ ಅಭಿಪ್ರಾಯವನ್ನು ಹೊರ ಹಾಕಿದ್ದಾರೆ.
ಇನ್ನೂ ಆ್ಯಕ್ಚುಲಿ ಯಾರು ಅಭ್ಯರ್ಥಿ ಆಗಬೇಕು ಅಂತೇಳಿ ತೀರ್ಮಾನ ನಮ್ಮ ಪಕ್ಷದವ್ರು ತೊಗೊಂಡಿಲ್ಲ. ಸರ್ವೆ ರಿಪೋರ್ಟ್ ಕೂಡ ಬಂದಿಲ್ಲ. ಸೊ ಸರ್ವೆ ರಿಪೋರ್ಟ್ ಬರಲಿ, ವರಿಷ್ಠರೆಲ್ಲ ತೀರ್ಮಾನ ಮಾಡಲಿ, ನಂತರ ಅವರು ಏನು ಹೇಳ್ತಾರೋ ಅದಕ್ಕೆ ನಾವು ಅವ್ರು ಹೇಳ್ದಂಗೆ ನಡ್ಕೊಳಕ್ಕೆ ತಯಾರು.
ನೀವು ಸ್ಪರ್ಧೆ ಮಾಡಬೇಕು ಅನ್ನೋ ವೈಯಕ್ತಿಕ ಇಂಗಿತ ನೀವು ಇಲ್ವಾ? ತಂದೆಯವರು ಇದ್ದಾರೆ, ನಾನು ಇಲ್ಲಿ ಸ್ಪರ್ಧೆ ಮಾಡಿ.
ನನಗೆ ಸ್ವತಃ ಲೋಕಸಭೆ ಚುನಾವಣೆ ನಿಂತ್ಕೊಳ್ಬೇಕು ಅಂತ ಆಸಕ್ತಿ ಇಲ್ಲ. ಯಾಕೆಂದರೆ ನನಗೆ ರಾಜ್ಯ ರಾಜಕಾರಣದಲ್ಲಿ ಇರಬೇಕು ಅಂತಲೇ ಆಸಕ್ತಿ ಇರುವಂಥದ್ದು. ಸೊ ಹಾಗಾಗಿ ನನಗೇನು ಅಷ್ಟು ಒಲವಿಲ್ಲ.
ಹೈಕಮಾಂಡ್ ರೆಡಿಯಾಗಿರಿ, ಚುನಾವಣೆ ಸ್ಪರ್ಧೆ ಮಾಡಿ ಅಂದರೆ ಡಾಕ್ಟರ್ ಯತೀಂದ್ರ ಅವರು ರೆಡಿ ಇದ್ದಾರೆ.
ಹೇಳಿ, ಬಟ್ ಇನ್ನೂ ಯಾರೂ ಹೇಳೂ ಇಲ್ಲ, ತೀರ್ಮಾನವೂ ತೆಗೆದುಕೊಂಡಿಲ್ಲ. ಫಸ್ಟ್ ತೀರ್ಮಾನ ಬರಲಿ, ಆಮೇಲೆ ನೋಡೋಣ.
ಸಾಕಷ್ಟು ಕಡೆ ಕೂಗು ಕೇಳಿ ಬರ್ತಾ ಇದೆ, ಇದು ನಿಮ್ಮ ಮೈಂಡ್ಗೂ ಇದೆ ಅಂತ ಹೇಳ್ಕೊಳ್ತೀನಿ ಸರ್. ಸಾಕಷ್ಟು ಸಮೀಕ್ಷೆಗಳಾಗಿದೆ, ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರವರು, ನಿಮಗೂ ಇಲ್ಲಿನ ಪಲ್ಸ್ ರೇಟ್ ಗೊತ್ತಿದೆ. ನೆನ್ನೆ ತನ್ವೀರ್ ಸೇಠ್ ಅವರು ಕೂಡ ಹೇಳ್ತಾ ಇದ್ರು, ಡಾಕ್ಟರ್ ಯತೀಂದ್ರರವರು ಈ ಒಂದು ಮೈಸೂರು ಮತ್ತು ಕೊಡಗು ಲೋಕಸಭಾ ಚುನಾವಣೆಯಲ್ಲಿ ನಿಂತರೆ ಪ್ರತಾಪ್ ಸಿಂಹ ಅವರನ್ನ ಸೋಲಿಸ್ತಕ್ಕಂಥ ಒಂದು ಎಲಿಜಿಬಿಲಿಟಿ ಇದೆ, ಕ್ವಾಲಿಟಿ ಇದೆ, ಸಾಧ್ಯ ಆಗುತ್ತೆ ಅನ್ನೋ ಒಂದು ಅವರ ವೈಯಕ್ತಿಕ ಅಭಿಪ್ರಾಯವನ್ನು ಹೊರ ಹಾಕಿದ್ದಾರೆ.
ಈಗ ಇನ್ನೂ ಆ್ಯಕ್ಚುಲಿ ಯಾರು ಅಭ್ಯರ್ಥಿ ಆಗಬೇಕು ಅಂತೇಳಿ ತೀರ್ಮಾನ ನಮ್ಮ ಪಕ್ಷದವ್ರು ತೊಗೊಂಡಿಲ್ಲ. ಸರ್ವೆ ರಿಪೋರ್ಟ್ ಕೂಡ ಬಂದಿಲ್ಲ. ಸೊ ಸರ್ವೆ ರಿಪೋರ್ಟ್ ಬರಲಿ, ವರಿಷ್ಠರೆಲ್ಲ ತೀರ್ಮಾನ ಮಾಡಲಿ, ನಂತರ ಅವರು ಏನು ಹೇಳ್ತಾರೋ ಅದಕ್ಕೆ ನಾವು ಅವ್ರು ಹೇಳ್ದಾಗ ನಡ್ಕೊಳ್ಳೋಕೆ ತಯಾರು.
ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಿ ಸರ್. ಯಾಕಂದರೆ ಈ ಪ್ರಶ್ನೆನ ನಿಮಗೇನೆ ಪರ್ಟಿಕ್ಯುಲರ್ ಯಾಕೆ ಕೇಳ್ತಿದ್ದೀನಿ ಅಂದರೆ, ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಅವ್ರದ್ದೇ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ಗೆಲ್ಲಿಸಿಕೊಳ್ಳಲೇಬೇಕಾದಂಥ ಅನಿವಾರ್ಯತೆ ಕೂಡ ಇದೆ. ಸಾಕಷ್ಟು ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ್ದೀರಾ, ಸರ್ಕಾರಕ್ಕೆ ಜನಗಳಿಗೆ ಸಾಕಷ್ಟು ಒಳ್ಳೊಳ್ಳೆ ಯೋಜನೆಗಳು ಕೊಟ್ಟಿದ್ದೀರಾ. ಈ ಕಾರಣಕ್ಕೆ ನೀವು ಸ್ಪರ್ಧೆ ಮಾಡಬೇಕು ಅನ್ನೋ ವೈಯಕ್ತಿಕ ಇಂಗಿತ ನೀವು ಇಲ್ವಾ? ತಂದೆಯವರು ಇದ್ದಾರೆ, ನಾನು ಇಲ್ಲಿ ಸ್ಪರ್ಧೆ ಮಾಡಿ.
ಈಗಾಗಲೇ ಹೇಳಿದ್ದೀನಿ, ನನಗೆ ಸ್ವತಃ ಲೋಕಸಭೆ ಚುನಾವಣೆ ನಿಂತ್ಕೊಳ್ಬೇಕು ಅಂತ ಆಸಕ್ತಿ ಇಲ್ಲ. ಯಾಕೆಂದರೆ ನನಗೆ ರಾಜ್ಯ ರಾಜಕಾರಣದಲ್ಲಿ ಇರಬೇಕು ಅಂತಲೇ ಆಸಕ್ತಿ ಇರುವಂಥದ್ದು. ಸೊ ಹಾಗಾಗಿ ನನಗೇನು ಅಷ್ಟು ಒಲವಿಲ್ಲ. ಬಟ್ ಈ ಬಾರಿ ಇಡೀ ರಾಜ್ಯದಲ್ಲಿ, ಅದರೊಳಗೂ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ಸ್ಥಿತಿ ಚೆನ್ನಾಗಿದೆ. ಯಾಕೆಂತಂದರೆ ನಾವು ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಜನ ಆ ಕಾರ್ಯಕ್ರಮಗಳಿಂದ ಸಂತುಷ್ಟರಾಗಿದ್ದಾರೆ. ಜೊತೆಗೆ ನಾವು ಜನರ ಪರವಾಗಿ ದನಿ ಎತ್ತಿರೋದು, ಕರ್ನಾಟಕ ರಾಜ್ಯ, ನಮ್ಮ ನಾಡು ನುಡಿ ನೆಲ ಇದ್ರ ಬಗ್ಗೆ ಎಲ್ಲ ದನಿ ಎತ್ತಿರೋದು, ಅದ್ರ ಪರವಾಗಿ ನಿಂತಿರೋದು ಜನರಿಗೆ ಗೊತ್ತಾಗಿದೆ. ಸೊ ಹಾಗಾಗಿ ಕಾಂಗ್ರೆಸ್ ಪರವಾಗಿ ಚೆನ್ನಾಗಿ ಒಲವಿದೆ. ಸೊ ಯಾರೇ ನಿಂತರೂ ಕೂಡ ಬೇರೆ ಪಕ್ಷದಿಂದ ನಾವು ಖಂಡಿತ ಗೆದ್ದೇ ಗೆಲ್ತೀವಿ. ಮತ್ತು ನಮ್ಮ ಪಕ್ಷದಿಂದನೂ ಯಾರು ಕೂಡ ಗೆದ್ದರೂ ಕೂಡ ನಮಗೆ ಗೆಲ್ಲೋ ಚಾನ್ಸಸ್ ಇದ್ದೇ ಇದೆ. ನಾನು ನಿಂತ್ಕೊಂಡ್ರೆ ಮಾತ್ರ ಗೆಲ್ಲಬೇಕು ಅನ್ನೋದಿಲ್ಲ. ಆದರೂ ಕೂಡ ಎಲ್ಲ ನಾಯಕರ ಅಭಿಪ್ರಾಯ ಏನಿರುತ್ತೆ ಮತ್ತು ವರಿಷ್ಠರು ಏನು ಹೇಳ್ತಾರೆ ಅದಕ್ಕೆಲ್ಲ ನಾವು ಪಕ್ಷದ ಕಾರ್ಯಕರ್ತರಾಗಿ ತಲೆಬಾಗಲಿ.
ಹೈಕಮಾಂಡ್ ರೆಡಿಯಾಗಿರಿ, ಚುನಾವಣೆ ಸ್ಪರ್ಧೆ ಮಾಡಿ ಅಂದರೆ ಡಾಕ್ಟರ್ ಯತೀಂದ್ರ ಅವರು ರೆಡಿ ಇದ್ದಾರೆ.
ಹೇಳಿ, ಬಟ್ ಇನ್ನೂ ಯಾರೂ ಹೇಳೂ ಇಲ್ಲ, ತೀರ್ಮಾನವೂ ತೆಗೆದುಕೊಂಡಿಲ್ಲ. ಫಸ್ಟು ತೀರ್ಮಾನ ಬರಲಿ, ಆಮೇಲೆ ನೋಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸುಪುತ್ರ ಡಾಕ್ಟರ್ ಯತೀಂದ್ರ ಅವರ ಮಾತು. ವೈಯಕ್ತಿಕವಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಸ್ಥಾನಕ್ಕೆ ನಿಲ್ತಕ್ಕಂಥ ಆಕಾಂಕ್ಷೆ ನನಗಿಲ್ಲ. ಆದರೆ ರಾಜ್ಯದ ಪ್ರಮುಖ ನಾಯಕರುಗಳು ಮತ್ತು ಹೈಕಮಾಂಡ್ ಅಂತಿಮವಾಗಿ ಯಾರ ಹೆಸರನ್ನು ಸೂಚಿಸ್ತದೆ ಅವರು ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತನ್ನು ಹೇಳಿದರೆ, ಫೈನಲಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಒಂದು ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾರೆ ಅನ್ನೋ ಒಂದು ಮಾತಿತ್ತು. ವೈಯಕ್ತಿಕವಾಗಿ ನಾನು ರಾಜ್ಯ ರಾಜಕಾರಣದಲ್ಲೇ ಇರಲಿಕ್ಕೆ ಇಷ್ಟಪಡ್ತೀನಿ ಅನ್ನೋ ಒಂದು ಇಂಗಿತವನ್ನು ಅವರು ಹಾಕಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.